ಹ್ಯಾಪಿ ದಕ್ಷ.
Yes, of course.
ಅಲ್ಲೇ ಇರ್ತೀಯಾ? ಒಳಗೆ ಬರಲ್ವಾ? ಸೈಕಲ್ ಜೊತೆನೇ ಮಲ್ಕೋತೀಯಾ? ಬಾಕ್ಲಾಕ್ಲಾ?
ಇಷ್ಟು ದೊಡ್ಡ ಕಾಫಿ.
ಎಂಜಾಯ್.
ಎಲ್ಲರೂ ನಿಮ್ಮ ಮದುವೆ ಆದರೆ ಗಂಡು, ಪ್ರಿಯ ಕತ್ತತ್ತು.
ಇವನು ಹುಡುಗಿ.
ನಕುಲ್, ನಕುಲ್, ನಿಮ್ಮ ಅಕ್ಕ ತೋರ್ಸು.
ಇವನು ಹುಡುಗಿ ಅಂತೆ, ಅದಕ್ಕೆ ಮೆಹಂದಿ ಬಿಡ್ಸಿಸ್ಕ.
ಹಲೋ, ನಮಸ್ಕಾರ, welcome to my channel. ಇದು 2 ದಿನದ ವ್ಲಾಗ್ ಆಗಿರುತ್ತೆ. ದಕ್ಷಂಗೆ ಹೊಸ ಸೈಕಲ್ನ ಅವರಪ್ಪ ಆರ್ಡರ್ ಮಾಡಿದರು. ಆ ಬಾಕ್ಸ್ನ ಅನ್ಬಾಕ್ಸ್ ಮಾಡೋದಕ್ಕೂ ಸಮಾಧಾನ ಇರಲಿಲ್ಲ.
Happy ದಕ್ಷ.
ಕಂಪ್ನಿ ಕಡೆಯಿಂದ ಬರ್ತಾರೆ ಅಂತ ಹೇಳಿದರು. ಆದರೆ ಆ ಬಾಕ್ಸ್ ಬಿಟ್ಟೇ ಹೋಗ್ತಾ ಇಲ್ಲ ದಕ್ಷ.
ಇನ್ನೂ unbox ಮಾಡಿಲ್ಲ.
ಅಲ್ಲೇ ಇದ್ದ, ಅಲ್ಲೇ ಕುತ್ಕೊಂಡ, ಅಲ್ಲೇ ಊಟ ಮಾಡ್ತೀನಿ ಅಂತಂತಿದ್ದ. ವಿಡಿಯೋ ಕೊನೆ ತನಕ ನೋಡಿ, ಹೇಗೆ ಆಡಿದ್ದಾನೆ ಅಂತ ಗೊತ್ತಾಗುತ್ತೆ.
ಏನು ಹೇಳ್ತಿದ್ದಲ್ಲ, ಹೇಳು. ಅಲ್ಲೇ ಇರ್ತೀಯಾ? ಒಳಗೆ ಬರಲ್ವಾ? ಸೈಕಲ್ ಜೊತೆನೇ ಮಲ್ಕೋತೀಯಾ? ಬಾಕ್ಲಾಕ್ಲಾ? ಮತ್ತೆ ಬಾರೋ ಒಳಗೆ. TV off ಮಾಡಿದ್ನಿ ನೋಡು. ಹೆಂಗೆ ಮಲಗಿದ್ಯಾ ದಕ್ಷ? ಹೊಸ ಸೈಕಲ್ ಅಂತ ಇಷ್ಟೊಂದು ಬಿಲ್ಡಪ್ಪ. ಇನ್ನೊಂದು ಈ ನೆಕ್ಸ್ಟ್ ಇಯರ್ ಹಿಂಗೆ ಮಲ್ಕೋಬೇಕು. ಆಚೆನೆ ಬಿಡ್ತೀನಿ ಸೈಕಲ್ ಜೊತೆ.
ಒಂದು ತಿಂಗಳಷ್ಟೇ ನಿಂದೆಲ್ಲ. ಬಿದ್ದು ಒದ್ದಾಡ್ತಿದೆಯಲ್ಲೋ ಅಲ್ಲಿ.
ಬಾಗಿಲ ಮುಂದೆ ಇಟ್ಕೊಂಡು ಅಲ್ಲೇ ಕುತ್ಕೋತಾ ಇದ್ದ ದಕ್ಷ ಅಂತೂ. ಇನ್ನು ಅಣ್ಣನ ಮನೆ ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ನಾನು ಆಂಟಿ ಹತ್ರ ಮೆಹಂದಿ ಹಾಕ್ಸ್ಕೊತಾ ಇದ್ದೆ. ಇವರು ರಾಜ್ಮಾ ಆಂಟಿ ಅಂತ ಅಂದ್ಬಿಟ್ಟು. ನೈಟು ಒಂದು 8 ಗಂಟೆಗೆ ಹೋದೆ, 11 ಗಂಟೆ ಆಗೋಯ್ತು. ಒಂದು ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು ನನಗೆ. ಆಂಟಿ ಮೆಹಂದಿ ಹಾಕ್ತಾಯಿದ್ರು, ಇನ್ನು ಇನ್ನೊಬ್ಬರು ಆಂಟಿ ಹೂ ಕಟ್ತಾಯಿದ್ರು, ಮತ್ತು ಪಾರ್ವತಿ ಆಂಟಿ ನೋಡ್ತಾಯಿದ್ರು ಮೆಹಂದಿನ. ಆಂಟಿ ತುಂಬ ಚೆನ್ನಾಗಿ ಮೆಹಂದಿ ಹಾಕ್ತಾರೆ. ನನಗೆ ಕೂರೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ನಿದ್ದೆ ಬರ್ತಾಯಿತ್ತು. ಆಂಟಿ ಸಾಕು ಬಿಡಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ನಾನು ಮನೆಗೆ ಬಂದೆ. ದಕ್ಷನೂ ಸಹ ಕೋನ್ ನೋಡಿಬಿಟ್ಟು ಅವನ ಪಾಡಿಗೆ ಅವನು ಮೆಹಂದಿ ಹಾಕೋತಾ ಇದ್ದ. ಏನು ಹಾಕೋತಾ ಇದ್ದಾನೆ ಅಂತ ನೋಡಿದ್ರೆ ನೋಡಿ ಅವನೇ ತೋರಿಸ್ತಾ ಇದ್ದಾನೆ, ಏನು ಹಾಕೋತಾ ಇದ್ದೀನಿ ನೋಡಮ್ಮ ಅಂತ ಅಂದ್ಬಿಟ್ಟು. ತುಂಬ ನೀಟಾಗಿ ಹಾಕೊಂಡ, ಒಂಚೂರು ಆ ಕಡೆ ಈ ಕಡೆ ಗಜಿಬಿಜಿ ಏನು ಮಾಡ್ಕೊಳ್ಳಿಲ್ಲ. ನೀಟಾಗಿ ಅವನ ಪಾಡಿಗೆ ಅವ್ನು ಬರ್ಕೋತಾ ಇದ್ದ. ಅಮ್ಮ ನನಗೂ ಮೆಹಂದಿ ಹಾಕು ಅಂತ ಹೇಳ್ದ. ನೀನು ನಿನ್ಗೇನಕ್ಕೋ ಮೆಹಂದಿ, ಸುಮ್ಮನಿರೋ ಅಂತ ಅಂದ್ಬಿಟ್ಟು ಮಲ್ಕೋ ಬಾ, ಬೆಳಗ್ಗೆ ಊರಿಗೆ ಹೋಗ್ಬೇಕು ಅಂತ ಹೇಳ್ದೆ. ಆದರೆ ನೀನು ಮಾತ್ರ ಹಾಕೊಂಡಿದ್ಯಾ ಅಂತಂದ್ಬಿಟ್ಟು ನಾನು ಟ್ಯಾಟು ಹಾಕೋತೀನಿ ಅಂತ ಟ್ಯಾಟು ಅಂತ ಇದೆ ದಕ್ಷಂಗೆ. ಏನೋ ಒಂದು ಮೆಹಂದಿ ಅವನೇ ಹಾಕ್ಕೊಂಡ. ಅದು ಎಷ್ಟು ಹಾಕೊಂಡ ನಾನು ನೋಡಲೇ ಇಲ್ಲ. ಅಷ್ಟು ನೋಡಿಬಿಟ್ಟು ಹೋಗಿ ನಾನು ಮಲ್ಕೊಂಡ್ಬಿಟ್ಟೆ. ತುಂಬ ನಿದ್ದೆ ಬರ್ತಾಯಿತ್ತು. ದಾನ್ವಿ ಇಲ್ದಲೇ ಇರೋದು ತುಂಬ ಬೇಜಾರು ಅನಿಸ್ತಾಯಿತ್ತು ಅವನಿಗೆ. ಅವಳು ಇದ್ದಿದ್ರೆ ಇಬ್ಬರು ಕಿತ್ತಾಡ್ಕೊಂಡು ಜಗಳ ಆಡಿಕೊಂಡು ನನಗೆ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಡ್ತಾಯಿದ್ಲು. ತುಂಬ ಬೇಜಾರಾಗ್ತಾಯಿತ್ತು. ಇನ್ನೇನು ಊರಿಗೆ ಹೋಗ್ತೀವಲ್ಲ ಅಂತನೂ ಸುಮ್ಮನಾದ್ವಿ. ಇನ್ನು ಬೆಳಗ್ಗೆಗೆ ಊರಿಗೆ ಹೊರಟ್ವಿ. ಈ ಥರ ಬ್ಯಾಗ್ ಯೂಸ್ ಮಾಡೋದ್ರಿಂದ ಟ್ರಾವೆಲಿಂಗಲ್ಲಿ ಜಾಗ ಸ್ಪೇಸ್ ಕಮ್ಮಿ ಆಗುತ್ತೆ, ಮತ್ತು ಡಿಕ್ಕಿಲಿ ಒಂದು 4-5 ಬ್ಯಾಗ್ ಇಡ್ಬೋದು ಈ ಥರದ್ದು. ಮತ್ತು ಬಟ್ಟೆಗಳು ಜಾಸ್ತಿ ಹಿಡಿಯುತ್ತೆ. ದೊಡ್ಡ ದೊಡ್ಡ ಬ್ಯಾಗ್ಗಳು ತಗೊಂಡ್ರೆ ಅದು ಒಂದೇ ಇಟ್ಬಿಟ್ರೆ ಡಿಕ್ಕಿ ಖಾಲಿ ಖಾಲಿ ಆಗಿಬಿಡುತ್ತೆ, ಏನು ಇಡೋದಕ್ಕೆ ಆಗಲ್ಲ. ಇನ್ನು ಊರಿಗೆ ಹೋಗ್ತಾ ನಾವು ಹೊಟ್ಟೆ ಹಸ್ತಿತ್ತು. ದಕ್ಷ ಅಮ್ಮ ಏನಾದ್ರು ತಿನ್ನೋಣ ಅಂತ ಹೇಳ್ತಿದ್ದ, ಮತ್ತು ನನಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗಿತ್ತು. ಹಾಗಾಗಿ ಅಲ್ಲಿ ದೋಸೆ 99 ದೋಸೆ, ಆಮೇಲೆ ಮಸಾಲೆ ಪುರಿ ಎಲ್ಲ ಇತ್ತು. ಅಲ್ಲೋದ್ವಿ. ದಕ್ಷ 99 ದೋಸೆ ತಗೊಂಡ. ಯಾವುದದು ಸ್ವೀಟ್ ಕಾರ್ನ್ ಚೀಸ್ ಏನೋ ಇತ್ತು, ಬಟ್ ದೋಸೆ ಸೂಪರಾಗಿತ್ತು ಅದು. ಆಲ್ಮೋಸ್ಟ್ ದಕ್ಷ ದಾನ್ವಿಗೆ ಅದು ತುಂಬ ಇಷ್ಟ ಆ ಥರ ದೋಸೆ, ಆದರೆ ಹೊಟ್ಟೆ ತುಂಬುತ್ತೆ. ದಕ್ಷ ದೋಸೆ ತಗೊಂಡ. ನಾನು ಮಸಾಲೆ ಪುರಿ ಇದು ಏನಂತ ಗೊತ್ತಿಲ್ಲ, ಬೋಟಿ ಮಸಾಲೆನೋ ಏನೋ ಹೇಳಿದ್ರು, ಟೇಸ್ಟ್ ನೋಡೋಣ ಅಂತ ತಗೊಂಡು ತಿಂದು ಅಲ್ಲಿಂದ ಹೊರಟ್ವಿ ಊರ ಕಡೆ.
ನನ್ನ ಹಸ್ಬೆಂಡು ಬೆಳಗ್ಗೆಯಿಂದ ಕಾಫಿ ಕುಡ್ದಿಲ್ಲ, ಹಾಗಾಗಿ ಕಾಫಿ ಕುಡಿಬೇಕು ಅಂತ ಅಂದ್ಬಿಟ್ಟು ಕಾಫಿಗೆ ನಿಲ್ಲಿಸಿದ್ರು. ದಕ್ಷ ಮಲಗಿದ್ದ, ನಾನು ಬರಲ್ಲ ನೀವು ಹೋಗ್ಬಿಟ್ಟು ಬನ್ನಿ ಅಂತ ಅಂದೆ.
ಬೇಡ.
ಕೆಲವ್ರಿಗೆ ಕಾಫಿ ಟೀ ಸಂಜೆ ಇಲ್ಲ ಬೆಳಗ್ಗೆ ಇಲ್ಲ, ಕೆಲವರು ಒಂದ್ ಗಂಟೆಗೂ ಕಾಫಿ ಟೀ ಕುಡಿತಾನೆ ಇರ್ತಾರೆ.
ಕಾಫಿ ಕುಡಿಬೇಕಾ? ಹೋಗೋಣಮ್ಮ.
ಅಂಥವ್ರಿಗೇನು ಮಾಡೋಕ್ಕಾಗಲ್ಲ. ಈಗ ನನಗೆ ಕಾಫಿ ಟೀ ಅಭ್ಯಾಸ ಇಲ್ಲ. ಯಾವಾಗಲಾರು ಒನ್ ಟೈಮ್ ಕುಡಿಬೇಕಂದ್ರೆ ಟೀ ಕುಡಿತೀನಿ, ಕಾಫಿ ಕುಡಿಯಲ್ಲ. ದಕ್ಷ ಮಲಗಿದ್ದ, ಹಾಗಾಗಿ ಅವ್ರನ್ನ ಹೋಗು ಅಂದೆ. ಬಟ್ ಅವ್ರು ಮತ್ತೆ ಬಂದರು, ಏನಾದ್ರು ತಿನ್ನುವಂತೆ ಬಾ, ಸಿಗತ್ತೆ ಅಲ್ಲಿ ಸ್ನ್ಯಾಕ್ಸು ಇದೆ ಬಾ, ನಾನು ಕಾಫಿ ಆರ್ಡರ್ ಮಾಡ್ಕೊಂಡಿದ್ದೀನಿ, ನೀನೇನಾದ್ರು ತಿನ್ನುವಂತೆ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು ನನ್ನ.
ಯಾಕೆ? ಯಾಕೆ ಕಾಫಿ ಕುಡಿಯೋದು ಬಿಟ್ಟು ಬಂದ್ಯಾ?
ಅಲ್ಲಿ ಪಿಜ್ಜಾ, ಫ್ರೆಂಚ್ ಫ್ರೈಸು, ಮಸಾಲ ಪಾಪಡು ಈ ಥರ ಇತ್ತು. ಮತ್ತು ಕಾಫಿ, ವೆರೈಟಿ ಕಾಫಿ ಇತ್ತು.
ನನಗೆ ಬೇಡ ಕಾಫಿ.
ನನಗೆ ತಿನ್ಬೇಕನ್ನಿಸ್ಲಿಲ್ಲ, ನೋಡೋಣ ಅಂತ ಒಳಗೆ ಹೋದೆ. ಬಟ್ ನನಗೇನು ತಿನ್ಬೇಕನ್ನಿಸ್ಲಿಲ್ಲ. ಅಲ್ಲಿ ಮಸಾಲೆ ಪುರಿ, ದೋಸೆ ಎಲ್ಲ ತಿಂದು ಹೊಟ್ಟೆ ತುಂಬ್ದಂಗೆ ಆಗಿಬಿಟ್ಟಿತ್ತು. ಹಸ್ಬೆಂಡ್ ಕಾಫಿ ತಗೊಂಡು ಕಾಫಿ ಕುಡಿದ್ರು. ಕ್ಯಾಪೆಚಿನೋನ ಆರ್ಡರ್ ಮಾಡ್ಕೊಂಡಿದ್ರು ಅವರು.
ಕಲಿಸ್ಬಿಟ್ಟಾ? ಚೆನ್ನಾಗಿಲ್ಲ? ಇಲ್ಲ, ಎಂಜಾಯ್.
ಅಲ್ಲಿಂದ ನಾವು ಸೀದಾ ನಮ್ಮ ಊರಿಗೆ ಬಂದ್ವಿ, ನನ್ನ ಅಪ್ಪನ ಊರು. ಅಲ್ಲಿ ನಮ್ಮ ಅಣ್ಣವ್ರ ಮನೆ ಗೃಹ ಪ್ರವೇಶ. ರೋಡ್ಗೆಲ್ಲ ನಮ್ಮಣ್ಣ ಲೈಟಿಂಗ್ಸ್ ಹಾಕ್ಸ್ಬಿಟ್ಟಿದ್ರು. ಊರ ಕಡೆ ಗೃಹ ಪ್ರವೇಶ ಅಂದರೆ ಫುಲ್ಲು ಲೈಟಿಂಗ್ಸ್ ಇರುತ್ತೆ. ಆಮೇಲೆ ಮೈಕ್ ಊರ ಕಡೆ ಅವಾಗೆಲ್ಲ ಹಾಕ್ತಾಯಿದ್ರಲ್ಲ ಸಾಂಗ್ ಎಲ್ಲ ಬರೋದು, ಏನು ಹೇಳ್ತಾರೆ ಅದು ಗೊತ್ತೇ ಇಲ್ಲ. ಮೈಕ್ ಹಾಕ್ಸಿ ಮೈಕ್ ಹಾಕ್ಸಿ ಅಂತಿದ್ರು. ಈಗ DJ ಅಂತ ಕರಿತೀವಿ ನಾವು. ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು, ವಾಸ್ತು ಪೂಜೆ ಏನೋ ಮಾಡಿಸ್ತಾ ಇದ್ರು. ನಾವು ಹೋಗಿದ್ದು 8:30ನೇ ಆಗಿಬಿಟ್ಟಿತ್ತು. ಹೋಗ್ತಿದ್ದಂಗೆ ನಮ್ಮ ದೊಡ್ಡ ಅಣ್ಣ ಇವರು ಸಿಕ್ಕಿದ್ರು. ಇವ್ರನ್ನ ಮಾತಾಡಿಸ್ಕೊಂಡು ನಾವು ಧಾನ್ವಿ ಎಲ್ಲಿ ಅಂತ ಹುಡುಕೊಂಡು ಹೋಗ್ತಾ ಇದ್ದೆ. ಧಾನ್ವಿ ಅಲ್ಲಿ ತಿಂತಾ ಕೂತಿದ್ಲು. ಇವರು ನಮ್ಮ ದೊಡ್ಡಣ್ಣ, ಮನೆ ಕಟ್ಟಿದ್ದಾರಲ್ಲ ಆ ಅಣ್ಣನ, ಅವನಂತ ದೊಡ್ಡವನು ಹರೀಶ್ ಅಂತ ಅಂದ್ಬಿಟ್ಟು ಅವ್ರನ್ನ ಮಾತಾಡ್ಸ್ಕೊಂಡು ನನ್ನ ಮಗಳೆಲ್ಲಿ ಅಂತ ಕೇಳ್ತಾ ಇದ್ದೆ. ಇಲ್ಲಿ ನಮ್ಮ ದೊಡ್ಡಮ್ಮ ಇದ್ದರು. ಆ ಮನೆ ಕಟ್ಟಬೇಕಾದ್ರೆ ಇಲ್ಲಿ ದೊಡ್ಡಮ್ಮ ಇದ್ದರು. ಅಲ್ಲಿ ಮನೆ ಕಟ್ಟೋಕ್ಕೆ ಬಂದವ್ರಿಗೆ ಅಡುಗೆ ಮಾಡಿಕೊಂಡು ಕಾಫಿ ಟೀ ಎಲ್ಲ ಮಾಡ್ತಾ ಈ ಮನೆಯಲ್ಲಿದ್ದರು. ಆಮೇಲೆ ಇಲ್ಲಿ ಕುರಿಗಳು, ಮೇಕೆ, ಬಾತುಕೋಳಿ, ನಾಯಿ ಎಲ್ಲ ಸಾಕಿದ್ದಾರೆ ದೊಡ್ಡಮ್ಮ. ದಾನ್ವಿನ ಹುಡುಕೊಂಡು ಬಂದರೆ ದಾನ್ವಿ ತಿನ್ಕೊಂಡು ಕೂತಿದ್ದಾಳೆ. ನಾವು ಬರಬೇಕಾದ್ರೆ ಫೋನ್ ಮೇಲೆ ಫೋನ್ ಮಾಡಿದ್ಲು, ಅಮ್ಮ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಅಂದ್ಬಿಟ್ಟು. ಇನ್ನು ಬೆಳಗ್ಗೆಗೆ ಅಲ್ಲಿ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ರು.
ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನ ಊಟಕ್ಕೆಲ್ಲ ಈಗಲೇ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಇವನು ನಮ್ಮ ಮಾಮನ ಮಗ ತರಲೆ ಸುಬ್ಬ, ದಕ್ಷ ಇವನು ಸೇರ್ಕೊಂಡು ಒಂದು ಆಟ ಆಡಿದ್ದಾರೆ. ಮಲ್ಕೊಳ್ಳೋಕ್ಕೆ ಬಂದಿಲ್ಲ, ಹುಡುಕೊಂಡು ಬಂದು ಕರ್ಕೊಂಡು ಬಂದು ಮಲಗಿಸಿದ್ದಾಯ್ತು. ಅಷ್ಟು ನಮ್ಮ ಕೈಗೆ ಸಿಗ್ದಂಗೆ ಆಟ ಆಡ್ತಾಯಿದ್ರು. ಬಜ್ಜಿ ಸಹ ಹಾಕ್ತಾಯಿದ್ರು ಇವರು ನಮ್ಮಣ್ಣ. ಲಾಸ್ಟ್ ವ್ಲಾಗಲ್ಲಿ ಹಬ್ಬದ್ದು ನಾನು ವೀಡಿಯೋ ಹಾಕಿದ್ದೀನಿ, ಅದು ಆ ಅಣ್ಣ ನಮ್ಮ ರಾಜಣ್ಣ ಅವರು ಬಜ್ಜಿ ಹಾಕ್ತಾಯಿದ್ರು. ಊರಿಗೆ ಬಂದ ತಕ್ಷಣ ಬಜ್ಜಿ ಸ್ಮೆಲ್ ಗಮ್ ಅಂತ ಇತ್ತು. ನಾನು ದಾನ್ವಿನ್ ಮಾತಾಡ್ಸೋಣ ಅಂತ ಬಂದೆ, ಹಂಗೆ ಬಜ್ಜಿ ಹಾಕ್ತಾಯಿದ್ರು ಅಣ್ಣ. ಎಲ್ಲ ಬಜ್ಜಿ ತಿನ್ಕೊಂಡು ನಮ್ಮ ಎರಡನೇ ಅಕ್ಕನೂ ಸಹ ಬಂದ್ಲು. ಎಲ್ಲ ಮಾತಾಡಿಕೊಂಡು ನಮ್ಮ ದೊಡ್ಡಮ್ಮ ಜೊತೆ ನಾನು ಮಾತಾಡಿಕೊಂಡು ನಿಂತ್ಕೊಂಡಿದ್ವಿ. ಬಜ್ಜಿ ತಿಂದಾಯಿತು, ಊಟನೂ ರೆಡಿ ಆಯಿತು. ಊಟಕ್ಕೆ ಬಡಿಸ್ತಾ ಎಲ್ಲರೂ ಊಟನೂ ಸಹ ಮಾಡಿ ಆಯಿತು. ರಾತ್ರಿ ಹೋಮನೂ ಮಾಡಿದ್ರು. ಇನ್ನು ಬೆಳಗಿನ ಗೃಹ ಪ್ರವೇಶದ ವಿಡಿಯೋ ಇನ್ನೊಂದು ವ್ಲಾಗಲ್ಲಿ ಹಾಕ್ತೀನಿ. ಇದು ಲೆಂತಿ ಆಗಿಬಿಡತ್ತೆ ಅಂತ ಅಂದ್ಬಿಟ್ಟು ರಾತ್ರಿದಷ್ಟೇ ಹಾಕಿದ್ದೀನಿ. ಪೂಜೆ ಹೋಮ ಶುರು ಮಾಡೋಕ್ಕೆ ಮುಂಚೆ ದೊಡ್ಡವ್ರ ಕಾಲಿಗೆಲ್ಲ ಬೀಳಬೇಕಿತ್ತು. ಅಣ್ಣ ಆಶೀರ್ವಾದ, ಅಣ್ಣ ಅದಕ್ಕೆ ಆಶೀರ್ವಾದ ತಗೋತಾ ಇದ್ರು. ನಮ್ಮ ಅಪ್ಪನ ಕಾಲಿಗೆ ಬೀಳಕ್ಕೆ ಬಂದಾಗ ನಾನು ಹೋಗಿ ನಿಂತ್ಕೊಂಡು ನನ್ನ ಕಾಲಿಗೆ ಬೀಳು ಅಂತ ಅಂದ್ಬಿಟ್ಟು ತಮಾಷೆ ಮಾಡ್ತಾ ಇದ್ದೆ.
ಇಲ್ಲ ಇಲ್ಲ, ಇದು ಯೂಸ್ ಇಲ್ಲ. ಮಗಳಾದ್ರೆ ಓಕೆ, ನನ್ನ ಮಗಂಗಾಗತ್ತೆ.
ಅದಕ್ಕೆ ಹೇಳಿದ್ದು ಗಂಡೈತೆ ಅಂತ ಬೇಡ್ಕೊತಾ ಇದ್ದೀನಿ.
ನನಗೆ ಗಂಡ ಐತೆ ಅಂತ.
ಮೆಹಂದಿ ಕೋನ್ ಸಹ ಮಿಕ್ಕಿದ್ನ ತಗೊಂಡೋಗಿದೆ. ಅದನ್ನು ನಮ್ಮ ಅಕ್ಕನ ಮಗಳು ಎಲ್ರಿಗೂ ಹಾಕ್ತಾ ಇರ್ಲಿ. ಇತ್ತರ್ಲೆ ಸುಬ್ಬ ನನಗೆ ಹಾಕು ಹಾಕು ಅಂತ ಹಾಕ್ಸ್ಕೊಂಡ. 5 ನಿಮಿಷ ಕೈ ತೊಳ್ಕೊಂಡ್ಬಿಟ್ಟ.
ಪ್ರಿಯಾ ಕತ್ತತ್ತು.
ಮಿಕ್ಕಿದ್ದು ಮೆಹಂದಿ ಕೋನು, ಆಮೇಲೆ ಇನ್ನೂ ಒಂದು ಕೋನ್ ಇತ್ತು, ಎಲ್ಲ ತಗೊಂಡೋದೆ. ಅಲ್ಲಿ ಮಕ್ಳು ಇರ್ತಾರೆ ಹಾಕೊಳ್ಳಿ ಅಂತ ಅಂದ್ಬಿಟ್ಟು.
ಅಲ್ಲಾಡ್ಬೇಡಿ. ಇವೇ ಬಿಟ್ರು. ಹುಡ್ಗಿ ಹುಡ್ಗಿ ಅಂತೆ ಇವನು. ಇವನು ಹುಡ್ಗಿ ಅಂತೆ, ಅದಕ್ಕೆ ಮೆಹಂದಿ ಬಿಡ್ಸಿಸ್ಕ.
I Nakul ನಕುಲ್, ನಿಮ್ಮ ಅಕ್ಕ ತೋರ್ಸು.
ಇವನು ಹುಡ್ಗಿ ಅಂತೆ, ಅದಕ್ಕೆ ಮೆಹಂದಿ ಬಿಡ್ಸಿಸ್ಕೊತಾವನೆ.
ಯಾಕೆ ನಾನು ಉಟ್ಕೊಂಡಿಲ್ವಾ? ಇಲ್ಲಿ ನೋಡು.
ಅವನೇ ಅವನೇ ಹೇಳಿದ್ದು, ನಾನು ಹುಡ್ಗಿ ಅದಕ್ಕೆ ಮೆಹಂದಿ ಬಿಡ್ಸಿಸ್ಕೊತಾ ಇದ್ದೀನಿ ಅಂತ ಹೇಳಿ ಬಿಡ್ಸಿಸ್ಕೊತಾವನೆ.
ಇಲ್ಲಿ ನೋಡು, ನಾನು ಬಿಡಿಸ್ಕೊಂಡಿದ್ದೀನಿ.
ಬಾ, ನಿಂಗೂ ಬಿಡಿಸ್ತೀನಿ.
ಬೇಡ, ನಾನು ಬಿಡಿಸ್ಕೊಂಡಿದ್ದೀನಿ. ಚಕ್ರಾಂಕ ನಾಟಕ ಕರ್ತಾರೆ ತು. ಚಕ್ರವ್ಯೂಹ, ಚಕ್ರವ್ಯೂಹ.
ಗಂಜಿ ಗಂಜಿ.
ಅಭಿಮನ್ಯು ಭೇದಿಸಲು ಹೋಗಿ ಅರ್ಧಕ್ಕೆ ತೀರಿ ಹೋದ. ಸರ್ಕಲ್ ನೆಟ್ಟಗ್ ಬಂದಿಲ್ಲ, ಸರ್ಕಲ್ ನೆಟ್ಟಗ್ ಬಂದಿಲ್ಲ.
ಇನ್ನೊಂದ್ ಬರುತ್ತಾರ ಅದಕ್ಕೆ.
ತಡಿಯ ತಡಿಯ, ಇಟ್ಕೊಳ್ಳು.
ಇದು ಇವತ್ತಿನ ವ್ಲಾಗ್. ನಾಳೆ ವ್ಲಾಗಲ್ಲಿ ಅಣ್ಣನ ಮನೆ ಗೃಹ ಪ್ರವೇಶದ ವಿಡಿಯೋ, ಪೂಜೆ, ದೇವರೆಲ್ಲ ಬಂದಿತ್ತು, ಅದನ್ನು ನಾಳೆ ವಿಡಿಯೋದಲ್ಲಿ ಹಾಕ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಕಾಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.